ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ ಮತ್ತು ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡಿದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಆರಿಫ, ನಾನಂತೂ ರೆಡಿ ಆದ್ನಿ.
ರೆಡಿ ಅದ ಮಮ್ಮಿ?
ನೀವು ಬರೋಬರ್ ರೆಡಿ ಆಗಿರಿ. ಟೈಮ್ ಆಗಲಿ, 10:30 ಆಗಿ ಬಂತು ಈಗ. ಹೋಗನ್ರಿ ಪಟ್ ಪಟ್ಟ. ಎಲ್ಲಿಪ್ಪ ನಮ್ಮದು ಫಂಕ್ಷನ್ ಇರೋದು ಅಂತೇಳಿ ಅಂದ್ರೆ ಇದು ಹುಬ್ಬಳ್ಳಿ ಹಾಲ್ ಅಂತಂದು ಐತ್ರಿ ಹುಬ್ಳಿ ಒಳಗೆ. ಅಲ್ಲಿ ಹೋಗಾಕತ್ತೀವಿ ನಾವು. ಆನಂದ್ ನಗರದೊಳಗೆ ಐತ್ರಿ ಅದು. ಅಲ್ಲಿ ಹೋಗಾಕತ್ತೀವಿ. ಅದು ಏನು ಫಂಕ್ಷನ್ಪ ಅಂತ ಅಂದು ನಾವು ಹೋಗಿದ ಮೇಲೆ ನಿಮ್ಗೆ ಗೊತ್ತಾಗತ್ತೆ ರೀ ಏನು ಎಂತ ಅಂತೇಳಿ ಅಂದು. ಇವಾಗ ನಮ್ಮ ಅಮ್ಮನ ರೆಡಿ ಆಗತ್ತಾರೆ, ಆರಿಫನ ರೆಡಿ ಆಗತ್ತಾರೆ. ಪಟ ಪಟ ಅಂತೇಳಿ ಅಂದು ರೆಡಿ ಆಗೋದು ಮೊದ್ಲು ಮುಗಿಸ್ಕೊಂಬಿಡನ್ರಿ. ಇಲ್ಲಿ ನೋಡ್ರಿಪ್ಪ, ರೆಡಿಯಾಗಿ ಹೋಗಾಕತ್ತೀವಿ ನಾವು. ಆರಿಫ, ಗಾಡಿ ಬಂತಂತ. ಹಾಂ, ಹೋಗಂಬರ್ರಿ. ನೋಡ್ರಿ, ಇವಾಗ ರೆಡಿಯಾಗಿ ಹೋಗಾಕತ್ತೀವಿ ನಾವು. ಗಾಡಿ ಅಂತ ಅಲ್ಲಿ ತಾಜ್ನಗರದಿಂದ ತುಂಬ್ಕೊಂಡು ಬರಾಕತೈತಿ ಏನೋ ಗೊತ್ತಿಲ್ಲ ರೀ. ನೋಡನ್ರಿ, ನಾವು ಇಲ್ಲಿ ರೋಡ್ ಹೋಗಿ ನಿಂದ್ರಾಕತ್ತೀರಿ. ಗಾಡಿ ಮಾಡಿದ್ದೈತ್ರಿ ಅಲ್ಲಿ ಹೋಗಾಕ. ಅದು ಭಾಳ ಜನ ಹಿಡಿಯಂಗ ಇಲ್ರಿ ಗಾಡಿ ರೀ. ಹಂಗಾಗಿ ನೋಡನ್ರಿ. ಇಲ್ಲಿ ನೋಡ್ರಿ, ಇವಾಗ ತಾಜ್ನಗರದಾಗಿಂತ ಒಮಿನಿ ಗಾಡಿ ಬಂತ್ರಿ. ಫುಲ್ ತುಂಬೇ ಬಿಟ್ಟೈತ್ರಿ. ಅದ್ರೊಳಗ ನಾನು ನಮ್ಮ ನಿಯಾಜಮ್ಮನ ಮ್ಯಾಲ ಕುಂದ್ಸ್ಕೊಂಡ್ ಕುತ್ಕೊಂಡಿನ್ರಿ. ಏನು ವಜ್ಜಿಲ್ರಿ ಅವ, ಏನ ಹಗುರ ಅದನ. ನಮ್ಮಮ್ಮ, ನಸ್ರೀನ್, ಸುಲ್ತಾನ, ಆರಿಫ ರಿಕ್ಷಾದೊಳಗೆ ಬರಾಕತ್ರಿ. ಅವ್ರು ರಿಕ್ಷಾ ಮಾಡ್ಕೊಂಡು. ನಾನು ಮತ್ತೆ ಯಾಕಂದ್ರೆ ರಿಕ್ಷಾನ ಹಿಡಿದಿದ್ದಿಲ್ರಿ ಅಲ್ಲಿ. ನಾನು ಒಬ್ಬೇಕು ಅಲ್ಲೇ ಆಗಿದ್ನಿ ಅಂದ್ರೆ ಹಂಗಾಗಿ ನಾನು ಒಮ್ನಿಯೊಳಗೆ ಬಂದೆ. ಸೋಫಿಯಾ, ಫಂಕ್ಷನ್ ಏನು ಇವತ್ತಿಂದ? ಇವತ್ತಿನ ಫಂಕ್ಷನ್ ಏನು?
ಇವತ್ತು ನಮ್ದು ಪಿಂಜಾರ್ ಸಂಘದಾಗ ಚಚಿ ನೂತನವಾಗಿ ಇದು ಏನದು ಒಂದ್ ಸ್ವಲ್ಪ
ಆಯ್ಕೆ ಮಾಡ್ಯಾರ ಜನ.
ಜನಗಳನ್ನ ಆಯ್ಕೆ ಮಾಡ್ಯಾರ. ಅದ್ರಾಗ ನಮ್ ಬಾಬಾ ಉಪಾಧ್ಯಕ್ಷರಾಗ್ಯಾರ. ಆಮೇಲೆ ನಮ್ ಸಖ ಇವ್ರು ಯಾರ ನಸ್ರಿನಪ್ಪ ಅವರು ನಿಮಗ ಮತ್ತ ನಮ್ಮ
52 ಮಂದಿ ಒಳಗ ನಾವೊಂದು ನಮ್ಮ ನಿಂತ ನಾವೊಂದಿಬ್ರು ಆಯ್ಕೆ ಆಗಿವಿ. 15 ಜನನ ಆಯ್ಕೆ ಮಾಡ್ಯಾರ ಅವ್ರು ಅದ್ರೊಳಗ 52 ಹೆಣ್ಮಕ್ಳೊಳಗ.
ನಿಮ್ನೆಲ್ಲಾನು ಕರ್ಕೊಂಡ್ ನಾ ಹೊಂಟೇನಿ.
ನಮ್ಮ ಸನ್ಮಾನಕ್ಕ ಇವ್ರೆಲ್ಲರೂ ಬರಾಕತ್ತಾರ ಇವತ್ತು.
sanmana karykram ಮಾಡತ್ತಾರಿ ನಮ್ಮ ಬಾಬಾ ಅವ್ರಿಗೆ, ನಮ್ಮ ಚಾಚಿಗೆ, ನಮ್ಮ ಅಪ್ಪಾಗ.
ಹಾ ರೀ, ಹಂಗಾಗಿ
ನಾವೆಲ್ಲರೂ ಸೇರಿ ಹೋಗಿ ಅವರಿಗೆ ಪೂರಕವಾಗಿ ಹಾರೈಸ್ತೇವ್ರಿ.
ಓ, thank you, thank you. ಬಂದಿ ನೋಡ್ರಿಪ್ಪ. ನೋಡ್ರಿ, ನಮ್ದು ಕಾರ್ಯಕ್ರಮ ಇಂಥ ದೊಡ್ಡ ಹಾಲ್ ಒಳಗೆ ಐತ್ರಿ. ಇವಾಗ ಹೋಗನ್ರಿ ನಾವು. ಮ್ಯಾಲೆ ಐತ್ರಿ ಅದು ಹಾಲ್, ಮ್ಯಾಲೆ ಐತ್ರಿ. ಮ್ಯಾಲೆ ಹೋಗನ್ರಿ. ಅಯ್ಯ, ನಮ್ಮ ಮುನ್ನ ಬಂದಾನ್ರಿ. ಓ ಹಾ, ಬಂದಿ ಬಂದಿ, ಈಗ ಬಂದ್ವಿ ಇನ್ನ ಜಸ್ಟ್.
ಮಾಮಿ, Happy new year.
ಹಾ. ಹಾ ಹಾ ಹಾ
ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ, Happy new.
ಹೌದು, ಮತ್ತೆ ದೂರ ದೂರ ಅದಿರಲ್ಲ, ಒಂದ್ ಊರ್ ಬಿಟ್ಟು ಒಂದ್ ಊರ್ ಅದಿರಿ ನೀವು. ಲೇಟ್ ಆದ್ರೂ ಪರವಾಗಿಲ್ಲ. ನಡ್ರಿ, ಹೋಗಂಬರ್ರಿ ಮ್ಯಾಲೆ. ಈಗ ಮ್ಯಾಲೆ ಹೋಗನ್ರಿ ನಾವು. ನಮ್ಮ ಹೆಸರು ಬಂದ್ಬಿಟ್ರ ನೋಡ್ರಿ. ನಮ್ಮ ಅಮ್ಮರ ಆಗಲಿಗೆ ಆಟೋ ತಗೊಂಡಾರ, ಜಲ್ದಿ ಬಂದಾರ. ಇಲ್ಲಿ ನೋಡ್ರಿಪ್ಪ, ನಮ್ದು ಸ್ಟೇಜ್ ರೆಡಿ ಆಗೈತೆ ಆಗಲಿಗೆ. ನಸ್ರಿನ ಸ್ಟೇಜ್ ಅಂತೂ ಕಾಯಕತೈತಿ ನಮ್ಗಾಗಿ ಈಗ. ನಮಗಾಗಿ ಕಾಯಕತೈತಿ. ಹ್ಞೂ, ಕಾಯಕತೈತಿ. ನೋಡ್ರಿ, ಎಷ್ಟು ಜನ ಕೂಡಿದಾರ ಅಂತ ಹೇಳಂದ್ರಿ.
ದೊಡ್ಡ ಹಾಲ್ ರೀ ಇದು, ನೋಡ್ಬೋದು ನೀವು. ಅಮ್ಮ ಫುಲ್ ಖುಷಿ ರೀ. ಹಾಂ, ಹೌದಿಲ್ರಿ? ಹಾಂ ಹಾಂ, ಮುಮ್ಮಾಣಿ ಬಂದಾರ ನೋಡಿ, ಮುಮ್ಮಾಣಿ ನಮ್ಮ ಚಾಚಿ. ಖುಷಿ ಆಗೈತ್ರಿ ನಿಮ್ಗೂ.
ಬಂದಿದ್ದೀರಾ, ನಿಮ್ಮನ್ನ ನೋಡುವುದಕ್ಕೆ ತುಂಬಾ ಸಂತೋಷ ಆಗ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಅತಿಥಿ ಗಣ್ಯರು ಆಗಮಿಸಲಿದ್ದಾರೆ. ಇನ್ನೇನು ಅತಿಥಿ ಗಣ್ಯರು ಬಂದರಂದ್ರೆ ನಾವು ಈ ಕಾರ್ಯಕ್ರಮವನ್ನ ಪ್ರಾರಂಭಿಸೋಣ. ನೀವೆಲ್ಲ ಬಂದಿದ್ದಕ್ಕೆ ತಮಗೆಲ್ಲರಿಗೂ ತುಂಬಾ ಹೃದಯದ ಧನ್ಯವಾದಗಳು.
ನಮ್ಮ ಬಾಬಾ ನೋಡ್ರಿ, ನಮ್ಮ ಬಾಬಾನ ಓಡಾಕತ್ತಾರ್ರಿ. ನಮ್ಮ ಬಾಬಾರು ಉಪಾಧ್ಯಕ್ಷರಾಗ್ಯಾರ್ರಿ, ನಮಗ್ ಖುಷಿ ರೀ.
ಅನೇಕ ಕಾರ್ಯಕ್ರಮವನ್ನು ನಡೆಸಲು ನಮ್ಮ ಕರ್ನಾಟಕದ ಅತ್ಯುತ್ತಮ ವ್ಯಕ್ತಿಯೆಂದೇ ಗುರುತಿಸಲ್ಪಟ್ಟವರು ಜನಾಬ್ ಅಬ್ದುಲ್ ರಶೀದ್ ನದಾಫ್ ಇವರು ವೇದಿಕೆಗೆ ಬರಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಇವಳಿಂದ ಒಂದು ಪುಟ್ಟದಾದ ಹಮ್ದ್ ಕಾರ್ಯಕ್ರಮ. ಸುಸ್ವಾಗತ. ದಯವಿಟ್ಟು ಎಲ್ಲರೂ ಎದ್ದು ನಿಲ್ಲುವುದರ ಮೂಲಕ ಗೌರವವನ್ನು ಸೂಚಿಸಬೇಕು. ಜೋರು ತಟ್ಟು ಚಪ್ಪಾಳೆಯೊಂದಿಗೆ ಸ್ವಾಗತ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಮುಂಜಾನೆಯ ಶುಭಾಶಯಗಳನ್ನು ತಿಳಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಪ್ರಾರಂಭಿಸೋಣ. ಜನಾಬ್ ಹಜರತ್ ಅಲಿ ದೊಡ್ಮನಿಯವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ.
يؤمنون بما
ನಮ್ಮ ಸುವರ್ಣ ಕರ್ನಾಟಕದ ನಾಡಗೀತೆಯಾಗಿದೆ. ನಿಜ ಹೇಳುವುದಾದರೆ ಇದು ಹಿರಿಯರಿಗೂ ಮತ್ತು ಕಿರಿಯರಿಗೂ ಅಚ್ಚುಮೆಚ್ಚು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ ಎಂದು ಹೇಳುತ್ತಾ ಇದೀಗ ಎಲ್ಲರೂ ಎದ್ದು ನಿಲ್ಲುತ್ತಾ ನಾಡಗೀತೆ ಹಾಡಿ ಗೌರವಿಸೋಣ. ಈ ನಾಡಗೀತೆ ಕಾರ್ಯಕ್ರಮವನ್ನು ನಡೆಸಿಕೊಡಲು ಸಹ ಶಿಕ್ಷಕರಾದ PH Nadaf ಹಾಗೂ RY Nadaf ಇವರಲ್ಲಿ ಮನವಿ.
ಭಾರತ ಜನನಿಯ ತನುಜಾತೆ ಜಯ ಹೇ
ಇದೀಗ ಸ್ವಾಗತ ಭಾಷಣ. ಈ ಕಾರ್ಯಕ್ರಮವನ್ನು ನಡೆಸಿಕೊಡಲು ಜನಾಬ್ NS Nadaf ಇವರಿಗೆ ಮನವಿ.
ಪಿಂಜಾರ್ ಸಂಘ ಇವರನ್ನು ತಮ್ಮೆಲ್ಲರ ಪರವಾಗಿ ನಾನು ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತೇನೆ.
ಜನಾಬ್ MM Nadaf ಇವರಿಗೆ ಪುಷ್ಪಗುಚ್ಛವನ್ನು ನೀಡಬೇಕೆಂದು ವಿನಂತಿ.
PB Nadaf ಅವರು, NF
Mohammed Ghouse Devagiri ಇವರು ಪುಷ್ಪಗುಚ್ಛವನ್ನು ನೀಡಬೇಕೆಂದು ವಿನಂತಿ.
FM Nadaf Karnataka ರಾಜ್ಯ ನದಾಫ್ ಪಿಂಜಾರ್ ಸಂಘದ ಧಾರವಾಡ ಜಿಲ್ಲಾ ಘಟಕದ ಕಾರ್ಯದರ್ಶಿ ಇವರನ್ನ ತಮ್ಮೆಲ್ಲರ ಪರವಾಗಿ ನಾನು ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತೇನೆ.
ಜನಾಬ್ ಮುಸ್ತಾಕ್ ಅಹಮದ್ ನದಾಫ್ ಸಾಕಿನ್ ಗೋಪನ್ ಕೊಪ್ಪಿ ಇವರು ಪುಷ್ಪಗುಚ್ಛವನ್ನು ನೀಡಬೇಕೆಂದು ವಿನಂತಿ.
ನದಾಫ್ ಅವರನ್ನು ಕೂಡ ನಾನು ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತೇನೆ.
Legislative Assembly and all the dignitaries to inaugurate this function.
Karnataka Nadaf Pinjar ಸಂಘದ ಹುಬ್ಬಳ್ಳಿ ಶಹರ ಮತ್ತು ತಾಲೂಕು ಘಟಕದ ಇದೀಗ ಉದ್ಘಾಟನೆ ಮಾಡಿದಂಥ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ವಿಧಾನ ಪರಿಷತ್ ಸದಸ್ಯರಾದಂಥ ಸನ್ಮಾನ್ಯ ಶ್ರೀಯುತ ಜಗದೀಶ್ ಶೆಟ್ಟರ್ ಅವರಿಗೆ ನಮ್ಮ ಸಂಘದ ವತಿಯಿಂದ ಒಂದು ಸನ್ಮಾನ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಸದರಿ ಸನ್ಮಾನವನ್ನು ರಫೀಕ್ ಅಹ್ಮದ್ ದೊಡ್ಮನಿ, ಹಜರತ್ ಅಲಿ ಮಕ್ತೂಮ್ ಸಾಬ್ ನದಾಫ್, ರಿಯಾಜ್ ಅಹ್ಮದ್ ತಾಜಾ ಸಾಬ್ ನದಾಫ್ ಇವರು ಮಾಡೋದನ್ನ ಕೇಳ್ಕೊತಾ ಇದ್ದೇನೆ.
ಉಪಸ್ಥಿತರಿರುವಂಥ ನಮ್ಮ ಗ್ರಾಮಾಂತರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಅಂತ ಅನಿಲ್ ಕುಮಾರ್ ಪಾಟೀಲ್ರು ಅವರು ಸ್ವಾಗತಿಸಿ ಹೇಳ್ತಾ ಇದ್ದೇನೆ. ನಿಮ್ಮೆಲ್ಲರಿಗೆ ಅಭಿನಂದನೆಗಳನ್ನೇ ಸಲ್ಲಿಸಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.
ಈಗ ಈ ಕಾರ್ಯಕ್ರಮದಲ್ಲಿ ಜಗದೀಶ್ ಶೆಟ್ಟರ್ ಅವರು ಅರ್ಜೆಂಟ್ ಬೇರೆ ಕೆಲಸ ಇರೋದ್ರಿಂದ ಹೋಗ್ತಾ ಇದ್ದಾರೆ. ದಯವಿಟ್ಟು ತಾವೆಲ್ಲರೂ ಸಹಕರಿಸಬೇಕಂತ ಕೇಳ್ತಾ ಇದ್ದೇನೆ. ಮತ್ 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 ಹೋಗ್ಬಿಟ್ಟು ಹೋಗಿ ಹೋಗಿ ಸರ್, 21 ಸೆಕೆಂಡ್, 21 ಸೆಕೆಂಡ್.
ಸಕಿನ ಹಿಂಗೆ ಹೊಳಬೇಕು ನೀವು. ನೀವು ಮಾಲೆ ಹಾಕೋದ್ನ ಶಾಲ ಹಾಕೋದ್ನ ಹೊಳಬೇಕು ನೀವು. ಹಾಲು ತೋರಿ.
ಹಸಿನ.
ಬರ್ರಿ ಬರ್ರಿ ಸಫಿಯಾ, ಆರಿಫಾ ಬರ್ರಿ. ನಸ್ರಿನ್ ಬರ್ಲಿಲ್ಲ, ಬರಕತ್ಲನ? ಸಫಿಯಾ, ಸಹನಾ, ಆರಿಫಾ, ಹೆಂಗ ಅನಿಸ್ತೇವೆ function?
ಭಾಳ ಚಲೋ ಅನಿಸ್ತೈತಿ. Congratulations.
Thank you, thank you, thank you, thank you ಮಾ. ನಮಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ. ಮುಗೀತು. ಇವಲ್ಲಿ ಊಟದ ವ್ಯವಸ್ಥೆ ಮಾಡ್ಯಾರಿ, ಹಂಗಾಗಿ ಊಟ ಕೊಟ್ಟಿರಿ ನಾವೆಲ್ಲರೂ.
ಇಲ್ಲಿ ನೋಡ್ರಿ, ನಮ್ಮ ಮಾಮೂರೆಲ್ಲ ಊಟದ ಕಡೆ ನಿಂತು ಬಿಟ್ಟಾರ ಆಲ್ರೆಡಿ ಈಗ. ಮಾಮು, ಅಡಿಗೆ ಏನ್ ಮಾಡ್ಸಿರಿ? ಬಿರಿಯಾನಿ ಮಾಡ್ಸ್ಯಾರಂತ್ರಿ. ಪಕಾತಿ ಯಾರ್ರಿ? ನಮ್ಮ ಮಾಮು ಏನ್ರಿ? ಏ, ನಮ್ಮ ಮಾಮು ಪಕಾತಿ ಅವ್ರು. ಏ, ತಗೊಂಡೇವ್ರಿ, ಇನ್ನೂ ಹಾಕೇ ಇಲ್ರಿ ಅವ್ರ. ಏ, ಬೊಕ್ಕೆ ಕಬ್ದಿ ಐತಿ. ಆದ್ಮೇಲೆ ಸನ್ಮಾನ ಮಾಡ್ಬೇಕಾಗಿತ್ತ, ಚಲೋ ಆಗಿದ್ರ. ಇಲ್ಲಂದ್ರೂ ಸನ್ಮಾನ ಮಾಡಬೇಕ್ರಿ ನಿಮಗ.
ಇಲ್ಲಿ ನೋಡ್ರಿಪ್ಪ, ನಮ್ಮ ಪಿಂಜರ್ ಸಂಘನೊಳಗ ನಮ್ಮ ಸಬ್ಸ್ಕ್ರೈಬರ್ ಬಂದಾರ್ರಿ. ಆರಾಮಿದ್ದೀರಿ? ಎಲ್ಲಿರ್ತೀರಿ ಹುಬ್ಳಿ ಒಳಗ್ರಿ? ಗೋಕುಲ್ ರೋಡ್ನಾಗ ಇರ್ತೀರೇನ್ರಿ? ಹಾಂ, ಚಲೋ ಆತ್ರಿಪ್ಪ, ಖುಷಿ ಆತು. ನಮಗೆ ಗುರ್ತಿಡಿದು ನೀವು ಬಂದು ಮಾತಾಡ್ಸಿದ್ರಲ್ರಿ, ಸಂತೋಷ ಅನ್ನಿಸ್ತು ನೋಡ್ರಿ. ನಮಗೆ ಸಪೋರ್ಟ್ ಮಾಡ್ರಿ. ಹಾಂ ರೀ, ಆರಾಮದೀವಿ ರೀ, ಆರಾಮ. ಹಾಂ ಹ್ಞೂ, ಹಾಂ ರೀ, ಹೌದನ್ರಿ. ಹಾಂ, ಚಲೋ ಆತು ಬಿಡ್ರಿಪ್ಪ. ಹಾಂ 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 ಹಾಂ, ಹೌದನ್ರಿ, ಚಲೋ ಆತು, ಖುಷಿ ಆತ್ರಿ. ಇಲ್ಲಿ ನೋಡ್ರಿಪ್ಪ, ಬಿರಿಯಾನಿ, ಆಮೇಲೆ ಕಡೆ ಚಟ್ನಿ ಮಾಡ್ಸ್ಯಾರ್ರಿ. ಎಲ್ಲರೂ ಕೂಡ ಇಲ್ಲೇ ಊಟ ಮಾಡಕತ್ತೀವಿ ನೋಡ್ರಿ ನಾವು. ಇಲ್ಲೈತೆ ನೋಡ್ರಿ ಚಿಕನ್ ಬಿರಿಯಾನಿ ರೀ, ಆಮೇಲೆ ಕಡೆ ಸ್ವೀಟ್ ರೀ, ಶಾವಿಗೆದು ಸ್ವೀಟ್ ಮಾಡ್ಸ್ಯಾರ್ರಿ.
ಇಲ್ಲಿ ನೋಡ್ರಿಪ್ಪ, ಇವಾಗ ಹೋಗಿ ಬಂದ್ವಿ ನಾವು. ಟೈಮ್ ನೋಡ್ರಿಲ್ಲ, ಅಲ್ಲೇ 3:30 ಆಗೈತ್ರಿ. ನಮ್ಮ ಮರ್ಷಿಯರ್ ಹಡಗ್ಲಿ ಹೋದ್ರ ಬಂದಾರಿ. ಆರೀಪ ಅಂತ ಯಾಕೋ ಮಕ್ಕೊಂದ ಬಿಟ್ಲರಿ.
Happy New year ಮನೆ.
ಬೆಳಿಗ್ಗೆ ನಾಷ್ಟ ಮಾಡಿದ್ದಿಲ್ಲ, ಏನಿಲ್ಲ ರೀ, ಏನು ತಿಂದಿದ್ದೂ ಇಲ್ಲ, ಹಂಗೆ ಹೋಗಿದ್ವಿ. ಒಬ್ಬ ಮಕ್ಳು ಊಟ ಮಾಡಿದ್ವಲ್ರಿ, ಅದು ಹಂಗೆ ಎದೆ ಮ್ಯಾಗಿದ ಅದಂಗೆ ಹಾಕತ್ ಬಿಡ್ತಾರೆ ನಮ್ಗೆ.
मेरा
ಟ್ರಾಫಿಕ್ ಚಾ ಐತೆ ನೋಡ, ಹಾಕೋ ನೋಡೋಣ, ಹಾಕಿ ನೋಡೋಣ ಹೆಂಗೆ ಆಕೈತಿ. ನನಗೆ ನೋಡ್ತಾ ಅಂತ್ರಿ ಹೆಂಗೆ ಆಕೈತಿ ಅಂತ ಅನ್ನೋದು ನೋಡಂತಡ್ರಿ. ಹಾಕೊಂಡು ಹಾಕತ್ತೀರಿಲ್ಲ ನನಗೆ ಆಗಲ್ಲ. ತಂಡೆ ಚಲೋ ಆಕೈತೆ ತಗೋರ್ಸಿ, ನೀನು ಹಾಕೊಂತಂತೆ ಇಲ್ಲ ಬಯ್ಯ ಹಾಕೊಂತಾರ.
ಹುಡುಗ್ಯಾರ್ದದ.
ಹೌದನಾ? ಅಯ್ಯೋ ಹುಡುಗ್ಯಾರ ಅಂತ ತಗೋರಿಪ್ಪ.
ಇಲ್ಲಿ ನೋಡ್ರಿ, ಈಗ ನಮ್ಮ ಅಪ್ಪ ಊಟ ಮಾಡತ್ತಾರ. ಇವತ್ತ ಪಲ್ಯ ನಾನು ಮಾಡೇನ್ರಿ, ಸಾರು ಅರ್ಶಿನ ಮಾಡ್ಯಾಳ, ರೊಟ್ಟಿ ಮಮ್ಮಿ ಮಾಡ್ಯಾರ. ಮೂರು ಮಂದಿದ್ ಮೂರು ವೆರೈಟಿ ರೀ ಇವತ್ತು. ಇಲ್ಲಿ ನೋಡ್ರಿ, ಈಗ ನಮ್ಮ ಅಜ್ಜಿ ಊಟ ಮಾಡತ್ತಾರ. ರೊಟ್ಟಿ ಮಮ್ಮಿ ಮಾಡ್ಯಾರ್ರಿ, ಪಲ್ಯ ನಾ ಮಾಡೀನಿ, ಸಾರು ಅರ್ಶಿನ ಮಾಡ್ಯಾಳ. ಹೆಂಗಾಗೈತೆ ಅಜ್ಜಿ?
ಮೀನಾ ಯಾರು ಕರ್ದಾರ?
ಮೀನಾ ನಮ್ಮ ಮಮ್ಮಿ ಕರ್ದಾರ.
ರೊಟ್ಟಿ ಮಾಡಿದ್ದೆ ಮೀನಾ ಕರ್ದೇಮ್ಮ ಅವನು.
ಹಾ.
ಎಲ್ಲಾರ್ದು ಅಡಿಗೆ ಚೆನ್ನಾಗೈತೆ ನೋಡುವ ಇವತ್ತು, ಮಸ್ತಾಗೈತೆ.
ನಿನ್ನೆ ಇದನ್ ಮಾಡಿತ್ತಲ್ರಿ, ಮೀನಾ ಮಾಡಿತ್ತಲ್ರಿ ನಿನ್ನೆ. ಅವನ ಒಂದ್ ನಾಲ್ಕ ಕರೆದಿದ್ದೆ ನಿನ್ನೆ, ಹಂಗ ಇಟ್ಟಿದ್ದೇವು ಫ್ರಿಜ್ ಒಳಗ. ಇವತ್ತು ಕರೆದ್ವಿ. ಮತ್ತೆ ಅಲ್ಲಿ ಮಧ್ಯಾಹ್ನ ಬಿರಿಯಾನಿ ಊಟ ಆತ್ರಿ ಫಂಕ್ಷನ್ ಒಳಗ. ಮತ್ತೇನೈತ್ರಿ?
ಮಸ್ತ್ ಊಟ ಇವತ್ತು.
ದಿನ ಉಣ್ಕಂತ ಕುತ್ಕೊಂಡ್ರ
ಹಾ ರೀ.
ಬಾಕ್ಲ ಕಿತ್ತು ಹಚ್ಚದ.
ಇಲ್ಲಿ ನೋಡ್ರಿ, ಇವಾಗ ನಾನು ಊಟ ಮಾಡ್ಬೇಕಾ, ನಾನು ಊಟ ಮಾಡ್ತೀನಿ ರೀ. ಈಗ ಅಜ್ಜಿಗೆ ಅದೆಲ್ಲ ಹಾಕೊಟ್ಟು ಮಮ್ಮಿನೂ ಊಟ ಮಾಡತ್ತಾರಲ್ಲಿ, ನಾನು ಊಟ ಮಾಡ್ತೀನಿ ರೀ. ಊಟ ಮಾಡಿದಿ ಮಮ್ಮಿ?
ಹ್ಞೂ, ಊಟ ಆತಮ್ಮ, ಊಟ ಆತ್ ನೋಡುವ.
ಊಟ ಮಾಡಿದಿ? ಮತ್ತು ಇದು ಬಳಿ ಅದು ಬಿಚ್ಚಬೇಕಾಗಿತ್ತು ನಾನು ಅವು ಕಿವ್ಯಾಗನು ಬಿಚ್ಚಿಲ್ಲ, ಏನು ಬಿಚ್ಚಿಲ್ಲ. ಎದಕ್ಕೆ ಏನಾರ ಮತ್ತು ಎಲ್ಲಾರ ಹೋಗೋ ವಿಚಾರ ಐತೆ ನಿಂದೆ ಬಾಂಬೆ ಬೆಂಗಳೂರಿಗೆ?
ಬಾಂಬೆ ಬೆಂಗಳೂರಿಗೆ ಹೋಗೋದ್ ವಿಚಾರ ಅಂತೂ ಐತಿ ಯಾರಿಪ್ಪ.
ಹಾಂ. ಹಾಂ.
ಆದ್ರ ಬಾಂಬೆ ಹೊಂಟಿನೋ ಅಥವಾ ಬೆಂಗಳೂರಿಗೆ ಹೊಂಟಿನೋ ಎಲ್ಲಿ ಹೊಂಟಿನಿ ಅಂತ ಅಂದ ಏನೋ ಒಂದು ನನಗ ಆಸೆ, ನಮ್ಮ ಫ್ರೆಂಡ್ಸ ಹೇಳಿ ಅನ್ನೋದು ನನಗ.
ಹ್ಞೂ.
ನನ್ನ ಫ್ರೆಂಡ್ಸ್ ಹೇಳ್ತಾರ, ನಾನು ಅವ್ರಿಗೆ ಉತ್ತರ ಕೊಡ್ತೀನಿ ಕಮೆಂಟ್ನೊಳಗ.
ಹ್ಞೂ.
ಅವ್ರು ಕಮೆಂಟ್ ಮಾಡಿ ಹೇಳ್ತಾರ ನನಗ, ನೀವ್ ಇಲ್ಲಿಗೆ ಹೊಂಟಿರಿ ಅಂತ ಹೇಳಂದ ನಾನು ಅವ್ರಿಗೆ ಉತ್ತರ ಕೊಡ್ತೀನಿ ಅವಾಗ.
ಹೌದು. ಹಾಂ.
ಹೌದ್ರಿ ಹೌದ್ರಿ ಅಂತ ಹೇಳಂದ, ಇಲ್ಲ ರೀ ಇಲ್ಲ ರೀ ಅಂತ ಹೇಳ್ಕೊಡ್ತೀನಿ. ಇಲ್ಲ ಅಂದವ್ರಿಗೆ ಇಲ್ಲ ಅಂತೀನಿ, ಹೌದಂದವ್ರಿಗೆ ಹೌದು ಅಂತೀನಿ. ಹಂಗಾಗಿ ನಾನಂತೂ ಇನ್ನು ಏನು ಬಿಚ್ಚಿಲ್ಲ, ಇರ್ಲಿ ಹಿಂಗ.
ಹ್ಞೂ.
ಮತ್ತ ಫ್ರೆಂಡ್ಸ, ಇವತ್ತು ನಾವು ಸನ್ಮಾನ ಇತ್ತಲ್ರಿ ನಮ್ದು, ಅದು ಪಿಂಜಾರ್ ಸಂಘಲಿಂತ 52 ಜನ ಹೆಣ್ಮಕ್ಳನ್ನ ಆಯ್ಕೆ ಮಾಡಿತ್ರಿ. ಅಂದ್ರ ಎಲ್ಲಾರು ಅರ್ಜಿ ಕೊಟ್ಟಿದ್ರಿ, ಅದು ಮ್ಯಾಲೆ ಹೋಗಿ 15 ಜನ ನಾವು ಆಯ್ಕೆ ಆಗಿ ಬಂದಿವ್ರಿ ನಾವು. ಅದ್ರೊಳಗ ನಾನು ಇದ್ದೇನೆ, ನಮ್ಮ ನಸರಿನ ಇದ್ಲರಿ, ಆಮೇಲೆ ಕಡೆ ನಮ್ಮ ಭಾಷಾ ಬಯ್ಯಾರ ಅಂತ ಅದಾರಿ, ನಮ್ಮ ಬಾಬಾ ಅದಾರಲ್ರಿ, ನಮ್ಮ ಬಯ್ಯಾರ ಅವರು ಫ್ರೆಂಡ್ಸ್ ರೀ, ಅವ್ರ ಮನೆಯವ್ರಿ ಆ ಅಪ್ಪ ಇದ ಒಬ್ರು. ಆಮೇಲೆ ಕಡೆ ನಮ್ಮ ಮೇಲೆ ಇಲ್ಲಿ ನೂರ್ಜಾನ್ ಚಾಚಿ ಅಂತ ಅದಾರಿ, ಅವ್ರೊಬ್ರು. ನಾವಿಷ್ಟು ಜನ ಆಯ್ಕೆ ಆಗಿವ್ರಿ ನಮ್ಮ ಉಣ್ಕನ್ಲಿಂತ ರೀ. ಹೋಗಿದ್ವಿ ನಾವೆಲ್ಲರೂ. ನೋಡಿದ್ರಲ್ರಿ, ಜಗ್ಗ ಲೆಂತ್ ಅಂದ್ರ ಭಾಳ ಲೆಂತ್ ಆಗಿತ್ರಿ ವಿಡಿಯೋ ರೀ. ನಮ್ಮ ಇವ್ರು ಶ್ರೀ ಇವ್ರಿ ಜಗದೀಶ್ ಶೆಟ್ಟರ್ ಅದಾರಲ್ರಿ, ಅವ್ರದ ಭಾಷಣನ ಒಂದು 5-10 ನಿಮಿಷದ ಭಾಷಣ ಆಗಿತ್ರಿ. ಅದ್ರೊಳಗ ನನಗೇನೋ ಮತ್ತೆ ಹಾಕ್ಬೇಕೋ ಬೇಡಪ್ಪ ಏನೋ ನನಗೆ ಒಂಥರ ಹೆದ್ರಿಕೆ ಅಲ್ರಿ. ಹಾಗಾಗಿ ನಾನು ಸ್ವಲ್ಪ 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 ಅಷ್ಟ ಹಾಕಿನ್ರಿ. ನಾನು ಅಷ್ಟು ವಿಡಿಯೋ ನಾನು ಹಂಗೆ ಇಟ್ಕೊಂಡ್ಬಿಟ್ಟಿನ್ರಿ. ಅದನ್ನ ಹಾಕ್ಬೇಕೋ ಬೇಡ ಗೊತ್ತಾಗವಲ್ತು ನನಗಂತ್ರಿ. ನೀವೆಲ್ಲರೂ ನೋಡ್ರಿ, ಹಾಕ್ರಿ ನಡೀತಿ ಅಂತಂದು ಹೇಳಿದ್ರೆ ನಾನು ಹಾಕಾಕ ಪ್ರಯತ್ನ ಮಾಡ್ತೀನಿ. ಹಂಗಾಗಿ ನಮ್ಮ ಮಾರಿಪ ಎಲ್ಲ ಎಡಿಟ್ ಇದು ಮಾಡ್ತಿದ್ದಿಲ್ಲ, ಕಟ್ ಮಾಡ್ತಿದ್ದಿಲ್ಲ ಅದನ್ನ. ನಮ್ಮ ಮಾರಿಪನು ಎದ್ರಿದ್ದು, ಬೇಡಮ್ಮ ಅಮ್ಮ ನಮ್ಗೆ ಇಷ್ಟ ಈಗ ರಗಡಾಗಿ ಕುತ್ಕೊಂಡಿವಿ ನಾವು ಮೊದ್ಲ, ಈಗ ನಮ್ಮ ವಿಡಿಯೋ ಅದು ಡಿಲೀಟ್ ಆಗತ್ತಿಲ್ಲ ಏನಿಲ್ಲ, ಚಲೋ ಆಗೈತಿ, ಈಗ ಮತ್ತೆ ಅದನ್ನ ಇದನ್ನ ಹಾಕಿ ನಮಗೆ ಬೇಡ ಅಂತ ಹೇಳಂದು ಏನ್ ಮಾಡಿದ್ರಿಕೆ ಸ್ವಲ್ಪ ಸ್ವಲ್ಪ ಅಷ್ಟ ಹಾಕಿದ್ಲು ಫ್ರೆಂಡ್ಸ. ನಮಗೂ ಭಾಳ ಖುಷಿ ಆತ್ರಿ ಅಲ್ಲಿ ಹೋಗಿ ಬಂದದ್ದು, ಭಾಳ ಸಂತೋಷ ಆತು. ಅಲ್ಲಿ ಏನೋ ಕೆಲಸ ಇದ್ರು ನಾವು ಅಚ್ಚುಕಟ್ಟಾಗಿ ಮಾಡಾಕ ಪ್ರಯತ್ನ ಮಾಡ್ತೀವ್ರಿ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ಫ್ರೆಂಡ್ಸ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ್ದಾಗಿ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ blog ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.